ಒಂದು ಏನಂದರೆ, ನಾವು ಎಲ್ಲಿ ಹೋಗ್ತೀವಲ್ಲ ಅಲ್ಲಿ ನಾವು ಅವ್ರ ಕಲ್ಚರ್ಗೆ ಒಕ್ಕೋಬೇಕು ಅನ್ನೋದು ಮನುಷ್ಯನ ಒಂದು ಸಹಜ ಗುಣ ಅದು. That is very important. ಇವಾಗ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ನಿಮಗೆ ಕನ್ನಡ ಬರುತ್ತೆ, ನನಗೆ ಕನ್ನಡ ಬರುತ್ತೆ, ನಾವು ಕನ್ನಡದಲ್ಲಿ ಮಾತಾಡ್ತೀವಿ. ಇಲ್ಲಿ ಯಾವುದೋ ರೆಸ್ಟೋರೆಂಟ್ಗೆ ಬರ್ತೀವಿ, restaurant serves North Indian food, so ನಾನು ನಾರ್ತ್ ಇಂಡಿಯನ್ ಫುಡ್ ತಿನ್ನೋದಕ್ಕೆ ಒಕ್ಕೋಬೇಕಾಗುತ್ತೆ. ಸೊ ಇಲ್ಲಿ ಬೆಂಗಳೂರಿಗೆ ಈ ವಲಸೆ ಅನ್ನೋದೆಲ್ಲ ಇವಾಗ ಒಂಥರ ತುಂಬ ಬೌಂಡ್ರಿ ಲೆಸ್ ಅಂತ ನೀವು ಹೇಳಿದ್ರಲ್ಲ, ಆ ಥರ ಆಗಿದೆ ಇವಾಗ. ನನಗೆ ಬೆಂಗಳೂರಿಗಿಂತ ಚೆನ್ನಾಗಿ ಬೇರೆ ಊರಲ್ಲಿ ಒಳ್ಳೆ ಸಂಬಳ ಜೀವನ ಇದ್ದರೆ ನಾನು ಹೋಗ್ತೀನಿ ಅದು. ಬಟ್ ಏನಂದರೆ ನಮ್ಮತನ ಅಂತ ಇದೆಯಲ್ಲ, ಈಗ ಕನ್ನಡ ಕಲಿಯೋದ್ರಿಂದ ಏನು ಪ್ರಯೋಜನ ಅಂತ ನಂಗೆ ತುಂಬ ಜನ ಪ್ರಶ್ನೆ ಕೇಳಿದ್ದಾರೆ. ನಾನು ಯಾಕೆ ಕನ್ನಡ ಯಾಕೆ ಕಲೀರಿ ಅಂತ ಹೇಳ್ತೀನಿ ಅಂದರೆ, ನಮ್ಮ ನೆಲದ ಒಂದು ಕಲ್ಚರ್ ಇದೆಯಲ್ಲ, ಸಂಸ್ಕೃತಿ, ಅದು ಆ ಭಾಷೆಯಲ್ಲೇ ಚೆನ್ನಾಗಿ ಪರಿಚಯ ಆಗೋದು. ಈಗ ನೀವು ಯಾವುದೋ ಒಂದು ಭಾವಗೀತೆ ಕೇಳ್ತಿರೋ ಅಥವಾ ಸಾಹಿತ್ಯದ ಒಂದು ಪದ್ಯ ಓದ್ತಿರೋ ಅಥವಾ ಕ ಒಂದು ಕತೆ ಓದ್ತಿರಲ್ಲ, ಆ ಕಥೆಯಲ್ಲಿ ಪ ನಾವಿದ್ದ ಪರಿಸರ ಅಥವಾ ಕವಿ ಇದ್ದ ಪರಿಸರವನ್ನು ಬಹಳ ಅಥವಾ ಕತೆಗಾರ ಇದ್ದ ಪರಿಸರವನ್ನು ಅವ್ರು ಅದನ್ನು ಹೇಳ್ತಾರೆ. So that is very important. ಅಂದರೆ ಆಗಿನ ಕಾಲದ ಬೆಂಗಳೂರು ಹೇಗಿತ್ತು ಅಥವಾ ಈಗಿನ ಕಾಲದ ಬೆಂಗಳೂರು ಹೇಗಿದೆ ಅಂತ ಈಗಿನ ಕಾಲದವ್ರದ್ದು ಓದಿದಾಗ, ಅಥವಾ ಆಗಿನ ಕಾಲದ ಮಲೆನಾಡು ಹೇಗಿತ್ತು ಅಂತ ಆಗಿನ ಕಾಲದ ಕತೆಗಳನ್ನು ಓದಿದಾಗ ನಮ್ಗೆ ಗೊತ್ತಾಗುತ್ತೆ. ಟ್ರಾನ್ಸ್ಲೇಷನಲ್ಲಿ ತುಂಬ ಭಾವಗಳು ಭಾವನೆಗಳು ಕಟ್ಟಾಗೋಗುತ್ತೆ. ನಾವು ಎಷ್ಟೇ ಹೇಳಿದ್ರು ಇಲ್ಲ ನಾವು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ತೀವಿ, ಹಿಂದಿಗೆ ಟ್ರಾನ್ಸ್ಲೇಟ್ ಮಾಡ್ಕೋತೀವಿ, ಸರಿ ಹೋಗುತ್ತೆ ಅಂತ, it still ಅದು ಟ್ರಾನ್ಸ್ಲೇಷನಲ್ಲಿ ಕೆಲವು ನ್ಯೂವಾನ್ಸಸ್ ಹೊಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಈ ನೆಲದ ಸಂಸ್ಕೃತಿಯನ್ನು ಈ ನೆಲದ ಭಾಷೆಯಲ್ಲೇ ಕಲ್ತ್ಕೊಂಡ್ರೆ ಅದು ಅಥೆಂಟಿಕ್ ಆಗಿರುತ್ತೆ. ನಾನು ಬಾರ್ಸೆಲೋನಾಗೆ ಹೋದಾಗ ನನಗೆ ಫಸ್ಟ್ ಹೇಳಿದ್ದವ್ರು ಅದೇ, ನೀವು ಸ್ಪ್ಯಾನಿಷ್ ಕಲಿಬೇಕು ಅಥವಾ ಕತಲಾನ್ ಕಲಿಬೇಕು, ಕಲ್ತಿಲ್ಲ ಅಂದರೆ ನಿಮಗೆ ನಿಮಗೆ ಬಾ ಈ ಸಂಸ್ಕೃತಿ ಅರ್ಥ ಆಗಲ್ಲ ಅಂತ. ಸೊ ನಾನು ಹೋದಾಗ ಒಂದು ಟೂರನ್ನು ಅವ್ರು ಇಂಗ್ಲೀಷಲ್ಲಿ ಕೊಟ್ಟರು, ಇಲ್ಲಿ ಇದು ಕತಲೂನಿಯಾ ಇಲ್ಲಿ ಪ್ರಾಂತ್ಯ ಆಗಿತ್ತು, ಆರ್ಗನ್ ಅಂತೆಲ್ಲ ಹೇಳಿದ್ರು. ಎರಡನೇ ಟೂರೆಲ್ಲ ಪೂರ್ತಿ ಸ್ಪ್ಯಾನಿಷಲ್ಲಿ ಇರ್ತಾಯಿತ್ತು. ಸೊ ನನಗೆ ಬೇಕು, ಬಟ್ ನಾನು ಅದು ಕಲ್ತ್ಕೋಬೇಕಾಗಿತ್ತು. ಆ ಒಂದು ನೆಸೆಸಿಟಿನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಅದು ನಶಿಸಿ ಹೋಗುತ್ತೆ. ನಾವು ಬೆಳೆಸೋ ಬಗ್ಗೆ ಎಲ್ಲ ಮಾತಾಡೋದಕ್ಕಿಂತ ಬಳಸೋ ಬಗ್ಗೆ ಜಾಸ್ತಿ ಗಮನ ಕೊಡಬೇಕು. ಇಲ್ಲಾಂದರೆ ಬಳಸದೇ ಇದ್ದಾಗ ಅದು ಕಾಲಕ್ರಮೇಣ ನಶಿಸಿ ಹೋಗುತ್ತೆ. ಒಂದು ಭಾಷೆ ನಶಿಸಿ ಹೋದಾಗ ಅದರ ಸುತ್ತ ಇರೋ ಸಂಸ್ಕೃತಿ ನಶಿಸಿ ಹೋಗುತ್ತೆ. ಸಂಸ್ಕೃತಿ ಹೋದಾಗ ನಮ್ಮ ನಮ್ಮ ಪೂರ್ತಿ ನಮ್ಮತನ ಇರುತ್ತಲ್ಲ, ನಾಳೆ ನಾನು ಕನ್ನಡದವಳು, ನಮಗೊಬ್ಬ ರಾಜ ಇದ್ದ, ಇಲ್ಲೊಬ್ಬ ರಾಣಿ ಇದ್ಲು, ನಮ್ಮದೊಂದು ಚರಿತ್ರೆ ಇತ್ತು, ಅದು ಪೂರ್ತಿ ಹೊಟ್ಟೋಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಕನ್ನಡ ಕಲಿಬೇಕು ಅಂತ. ಮತ್ತು ಬೇಸಿಕಲಿ ನೀವು ಇಲ್ಲಿ ಬಂದರೆ ನೀವು ಎಲ್ಲಿ ಬಂದಿದ್ದೀರೋ ಅಲ್ಲಿ ಆ ಭಾಷೆ ಕಲ್ತ್ಕೊಳ್ಳಿ. It's a beautiful language. ಹಾಡು ಚೆನ್ನಾಗಿದೆ, ಸಂಗೀತ ಚೆನ್ನಾಗಿದೆ, ಸಂಸ್ಕೃತಿ ಚೆನ್ನಾಗಿದೆ, ಪದ್ಯ ಚೆನ್ನಾಗಿದೆ, ಗದ್ಯ ಚೆನ್ನಾಗಿದೆ. ಯಾಕೆ ಚೆನ್ನಾಗಿದೆ ಅದು ಹೊಸ್ತು ಚೆನ್ನಾಗಿರೋದು. ಹೆಂಗಂದರೆ ನಾನು ಆಗಲೇ ರಸ್ಮಲೈ ತಿಂತಾ ಇದ್ದೀನಿ, ಬಟ್ ಗುಲಾಬ್ ಜಾಮೂನು ಚೆನ್ನಾಗಿದೆ ಅಲ್ಲ, ಸ್ವಲ್ಪ ತಿನ್ನಿ ಏನಾಗಲ್ಲ ಅಂತ.